ಹಾಯ್, ಬನ್ನಿ ಇವತ್ತು ಚಿಕನ್ ಪೆಪ್ಪರ್ ಮಾಡೋಣ. ತುಂಬ ಈಸಿಯಾದ ರೆಸಿಪಿ, ಹತ್ತು ನಿಮಿಷದಲ್ಲಿ ಆಗುತ್ತೆ. ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಹಾಕಿದ್ದೇನೆ. ನಿಮಗೆ ಬೇಕಾದರೆ ತುಪ್ಪವನ್ನು ಹಾಕ್ಬೋದು. ಮತ್ತು ಎಣ್ಣೆ ಬಿಸಿಯಾದ ನಂತರ ನಾನು ಕರಿಬೇವಿನ ಸೊಪ್ಪನ್ನು ಹಾಕಿದೆ. ಮತ್ತು ಮೂರು ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ ನಾನು. ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಒಳ್ಳೆ ಗೋಲ್ಡನ್ ಬ್ರೌನಿಗೆ ಬರುವ ತನಕ ಫ್ರೈ ಮಾಡಬೇಕು. ಒಳ್ಳೆ ಮಿಕ್ಸ್ ಮಾಡಿ. ಈಗ ಎರಡು ಮೂರು ಸ್ಪೂನಷ್ಟು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಹಾಕಿ. ಮತ್ತು ಎರಡು ಕೆ ಜಿ ಚಿಕನನ್ನು ನಾನು ಹಾಕ್ತಾ ಇದ್ದೇನೆ. ಎರಡು ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಹಳದಿ ಪೌಡರನ್ನು ಹಾಕಿ ಹಳದಿ ಪೌಡರನ್ನು ಹಾಕಿ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ. ನೀರು ಎಲ್ಲ ಹಾಕೋದು ಬೇಡ ಈಗ, ನೀರು ಅದರಷ್ಟಕ್ಕೆ ಅದು ಬಿಡುತ್ತೆ ಚಿಕನಿಂದ. ಈಗ ಚಿಕನ್ ಒಳ್ಳೆ ಬೇಯಲಿ. ಈಗ ಎರಡು ಸ್ಪೂನ್ ಸೋಯಾ ಸಾಸನ್ನು ಹಾಕಿದೆ, ಒಂದು ಸ್ಪೂನಷ್ಟು ಟೊಮೆಟೊ ಸಾಸನ್ನು ಹಾಕಿದೆ. ಮತ್ತು ಒಳ್ಳೆ ಮಿಕ್ಸ್ ಮಾಡಿ. ಮತ್ತು ಈಗ ಪೆಪ್ಪರ್ ಪೌಡರನ್ನು ಹಾಕಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕಿ. ನಮಗೆ ಸ್ವಲ್ಪ ಖಾರ ಹೆಚ್ಚು ಬೇಕು, ಸೊ ನಾನು ಖಾರವನ್ನು ಹೆಚ್ಚು ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕಿ, ಯಾಕೆಂದರೆ ನಾವು ಬೇರೆ ಯಾವುದು ಸಹ ಹಾಕುವುದಿಲ್ಲ ಚಿಲ್ಲಿಯನ್ನೆಲ್ಲ. ಸೊ ಅದಕ್ಕೆ ನಾನು ಪೆಪ್ಪರ್ ಪೌಡರನ್ನು ಹಾಕಿದೆ. ಮತ್ತು ಒಳ್ಳೆ ಮಾಡಿ ಮಿಕ್ಸ್ ಮಾಡಿ. ನೋಡಿ, ಅದರದ್ದು ನೀರೀಗ ಹೊರಗೆ ಬರ್ತಾ ಉಂಟು. ಒಳ್ಳೆ ಬೇಯಲಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಚಿಕನ್ ಇದು ಮೇಲೆ ಹಾಕಿ. ನೋಡಿ, ಈಗ ಒಳ್ಳೆ ಬೇಯ್ದಿದೆ ಚಿಕನ್, ನೀರು ಸಹ ಬರ್ತಾ ಇದೆ. ನಿಮಗೆ ಅದು ಡ್ರೈ ಬೇಕಾದರೆ ಮುಚ್ಚಳವನ್ನು ಹಾಕಬೇಡಿ, ಹಾಗೆ ಡ್ರೈ ಆಗ್ತದೆ ಅದು, ಆಗ ಡ್ರೈ ಆಗುತ್ತೆ. ನೋಡಿ, ಈಗ ರೆಡಿಯಾಗಿದೆ ಚಿಕನ್ ಪೆಪ್ಪರ್. ತುಂಬ ಈಸಿ ರೆಸಿಪಿ, ಒಮ್ಮೆ ಟ್ರೈ ಮಾಡಿ ಮತ್ತು ಹೇಳಿ ನನಗೆ ಹೇಗೆ ಆಗಿದೆ ಅಂತ ಕಮೆಂಟಲ್ಲಿ. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮತ್ತು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you so much.